Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡು ಕಾಲಾಯಿತು ಟೈಮು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅಂಗಡಿಗೆ ಹೋಗಿ ಇವಾಗ ಸ್ವಲ್ಪ ಸೌತೆಕಾಯಿ ಮತ್ತು ಕೋಸು ತಗೊಂಡ್ಬಂದೆ ನೋಡಿ. ಕೋಸು ಸೌತೆಕಾಯಿ ತಗೊಂಡು ಬಂದೆ ಹೆಸರುಬೇಳೆ ಮಾಡೋಕ್ಕೆ ಅಂತ, ಕೋಸಂಬರಿ ಮಾಡೋಕ್ಕೆ. ಇವತ್ತು ಕೋಸು ಬಸ್ಸಾರು ಮಾಡ್ತೀನಿ. ಅವತ್ತು ಚಪ್ಪರದವ್ರೆಕಾಯಿ ಮಾಡಿದ್ನಲ್ಲ, ಇವತ್ತು ಕೋಸ್ದು ಬಸ್ಸಾರು ಮಾಡೋಣ ಅಂತ ತಗೊಂಡು ಬಂದೆ ಕೋಸು ಮಾತ್ರ. ಆಮೇಲೆ ಸ್ವಲ್ಪ ತಿಂಡಿ ಎಲ್ಲ ಖಾಲಿಯಾಗಿತ್ತು ಮನೆಯಲ್ಲಿ, ಸ್ವಲ್ಪ ತಿಂಡಿ ತಗೊಂಬಂದೆ. ಏನೇನು ತಗೊಂಬಂದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಇದೆ ಬ್ಯಾಗಲ್ಲಿ. ಸ್ವಲ್ಪ ತಿಂಡಿ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ತಗೊಂಡು ಬಂದೆ. ಸೆಕೆ ಫುಲ್ಲು, ಫ್ಯಾನ್ ಹಾಕಿದ್ರು ಫುಲ್ ಸೆಕೆ ಆಗ್ತೈತೆ. ಪಕೋಡ ತಗೊಂಡು ಬಂದೆ, ಈರುಳ್ಳಿ ಪಕೋಡ. ಆಮೇಲೆ ಗಾರ್ಲಿಕ್ ಮಿಕ್ಚರು ಸ್ವಲ್ಪ, ನನ್ನ ಫೇವ್ರೆಟ್ ಗಾರ್ಲಿಕ್ ಮಿಕ್ಚರ್ ನನಗೆ ತುಂಬ ಇಷ್ಟ. ಆಮೇಲೆ ಸಮೋಸ ತಗೊಂಡು ಬಂದೆ, ಎರಡು ಬಿಸಿ ಬಿಸಿ ಸಮೋಸ. ಸಮೋಸನೂ ಅಷ್ಟೇ ನನ್ನ ಫೇವ್ರೇಟ್. ಆಮೇಲೆ ಒಂದು ಸಾಲ್ಟ್ ಕಡಲೆ ಬೀಜ, ಆಮೇಲೆ ಬ್ರೆಡ್, ಬಿಸಿ ಬಿಸಿ ಬ್ರೆಡ್ ಇವಾಗ ತಾನೇ ಮಾಡ್ತಾಯಿದ್ರು, ತಗೊಂಡು ಬಂದಿದ್ದೀನಿ ಬಿಸಿ ಬ್ರೆಡ್ಡು. ಆಮೇಲೆ ಒಂದು ಕಜ್ಜಾಯ, ಕಜ್ಜಾಯ ತಂದೆ. ಆಮೇಲೆ ಕೇಕ್ ತಗೊಂಡು ಬಂದೆ. ನನಗೆ ನನ್ನ ಮಕ್ಕಳಿಗೆ ಮೂರು ಕೇಕ್ ತಗೊಂಬಂದಿದ್ದೀನಿ. ಇಷ್ಟೆಲ್ಲ ತಿಂಡಿ ತಂದೆ ನೋಡಿ. ಸ್ವಲ್ಪ ತಿಂಡಿ ಎಲ್ಲ ಖಾಲಿಯಾಗಿತ್ತು. ಕಡಲೆ ಬೀಜ ಬರ್ಫಿ ತಂದಲ್ಲ, ಅದೊಂದೇ ಇದ್ದಿದ್ದು, ಅದಕ್ಕೆ ಸ್ವಲ್ಪ ತಿಂಡಿ ಎಲ್ಲ ತಗೊಂಡು ಬಂದೆ. ಬರುವಾಗ ತರಕಾರಿ ಏನೂ ತರಲಿಲ್ಲ, ಬರೀ ಸೌತೆಕಾಯಿ ಕ್ಯಾಬೇಜ್ ಮಾತ್ರ ತಗೊಂಡು ಬಂದೆ. ಇವಾಗ ಕ್ಯಾಬೇಜ್ ಬಸ್ಸಾರು ಮಾಡಬೇಕು ಇವತ್ತು, ಅದೇ ಊಟ. ಬೆಳಿಗ್ಗೆ ಏನು ಮಾಡಲಿಲ್ಲ ಇವತ್ತು ಟಿಫನು, ಆಚೆಯಿಂದ ತರಿಸ್ಬಿಟ್ಟೆ ಹೋಟ್ಲಿಂದ, ಪಲಾವ್ ತರಿಸ್ದೆ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಬಸ್ಸಾರು ಅಂದರೆ ನನ್ನ ಫೇವ್ರೆಟ್, ಅದಕ್ಕೆ ಜಾಸ್ತಿ ಬಸ್ಸಾರೇ ಮಾಡ್ತೀನಿ ನಾನು. ಇವಾಗ ಬೇಗ ಬೇಗ ಎಲ್ಲ ಕಟ್ ಮಾಡಿ ಬಸ್ಸಾರು ಮಾಡಿ ಊಟ ಮಾಡಬೇಕು. ಆಗಲೇ ಎರಡು ಕಾಲಾಯಿತು.
ನೋಡಿ, ಇಷ್ಟು ತಿಂಡಿ ತಂದಿದ್ದೀನಿ. ಇದೆಲ್ಲ ಒಂದೇ ದಿವಸಕ್ಕೆ ತಿಂದು ಖಾಲಿ ಮಾಡಿಬಿಡ್ತಾರೆ ಫ್ರೆಂಡ್ಸ್ ನನ್ನ ಮಕ್ಕಳು. ನೋಡಿ, ಕೇಕು, ಸಮೋಸ, ಆನಿಯನ್ ಪಕೋಡ. ಇವಾಗ ಇದನ್ನು ತಿಂದ್ಬಿಟ್ಟು ಆಮೇಲೆ ಅಡುಗೆ ಮಾಡ್ತೀನಿ. ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ ಹೊಟ್ಟೆ ಹಸ್ವಾಗುತ್ತೆ. ಅದಕ್ಕೆ ಇವಾಗ ಕೇಕು, ಸಮೋಸ, ಆನಿಯನ್ ಪಕೋಡ ತಿಂದ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿ ಒಂದೇ ಸತಿ ಸಾಯಂಕಾಲ ಊಟ ಮಾಡೋದು. ಓಕೆನಾ ಫ್ರೆಂಡ್ಸ್? ಸಮೋಸ ತಿನ್ನಲ್ಲ ಅಂದೆ, ಫುಲ್ ಖಾಲಿ ಆಗಲೇ.
ಫಸ್ಟ್ ಇದು ಖಾಲಿ ಮಾಡಬೇಕು. ಇಲ್ಲ
ನನ್ನ ಮಗಳು ಯಾವಾಗ ಸಮೋಸ ತಂದರೂ ಬೇಡ ಅಂತಾಳೆ. ಇವಾಗ ಸಮೋಸ ಬೇಡ ಬೇಡ ಅಂತ ಇದ್ಲು, ಕೊಟ್ಟ ತಕ್ಷಣ ಅಲ್ಲೇ ಖಾಲಿ.
ಯಾಕೆ ಫಸ್ಟ್ ಸಮೋಸ ತಿಂದರೆ ಇದೆಲ್ಲ ತಿನ್ನೋಕ್ಕಾಗೋದು, ಆಮೇಲೆ ನಿಧಾನಕ್ಕೆ ತಿನ್ನಬೇಕು.
ನನಗೂ ನನ್ನ ಮಗನಿಗೂ ಫೇವ್ರೆಟ್ ಸಮೋಸ.
ನನ್ನ ಫೇವ್ರೇಟು ಡಬ್ಬದ ಮೇಲೆ ಇಟ್ಕೊ. ನನ್ನ ಫೇವ್ರೇಟ್ ಏನು ಹೇಳು? Apple cake.
ಅವಳಿಗೆ ಯಾವಾಗಲೂ ಆಪಲ್ ಕೇಕೆ ಇಷ್ಟ. ಏನು ತಿಂಡಿ ಬೇಕು ಅಂತ ಕೇಳಿದ್ರೆ ಯಾವಾಗಲೂ ಆಪಲ್ ಕೇಕೆ ಬೇಕು ಅಂತಾಳೆ. ಇವತ್ತು ಸಮೋಸ ತಂದ್ಕೊಟ್ಟಿದ್ದೀನಿ ತಿನ್ನು ಅಂತ, ಬೇಡ ಅಂದ್ಲು. ತಿನ್ಬೇಕು ಅಂತ ಹೇಳ್ದೆ, ಇವಾಗ ತಿಂತಾ ಇದ್ದಾಳೆ ನೋಡಿ. ಬಿಸಿ ಬಿಸಿ ಸಮೋಸ. ಹಾಯ್ ಫ್ರೆಂಡ್ಸ್, ಇವತ್ತೇನು ಅಡುಗೆ ಮಾಡಲಿಲ್ಲ, ಎಲ್ಲ ಹೋಟ್ಲಿಂದ ಊಟ ತಂದಿದ್ದೀವಿ. ಬೆಳಿಗ್ಗೆನೂ ಹೋಟ್ಲಲ್ಲೇ ಊಟ ಟಿಫನ್ ಆಯಿತು. ಇವಾಗ ಹೋಟ್ಲಿಂದನೇ ಊಟ. ಮಧ್ಯಾಹ್ನ ತಿಂಡಿ ತಗೊಂಬಂದಿದ್ದು ನಿಮಗೆ ತೋರಿಸ್ದೆ, ತಿಂಡಿ ತಿಂದಿದ್ವಿ. ಇವಾಗ ಊಟನೂ ಯಾವ hotel Chintu?
Shri Manjunatha grand grand.
Shri Manjunatha Shri Manjunatha grand ಅವರಿಂದ ಊಟ ತರಿಸಿ ಇವಾಗ ಊಟ ತಿಂತಾ ಇದ್ದೀವಿ. ಇವತ್ತು ಅಡುಗೆ ಇಲ್ಲ, ಕ್ಯಾನ್ಸಲ್. ಇವತ್ತು ಹೋಟ್ಲಿಂದ ಊಟ. ಸಖತ್ತಾಗಿರೋ ಫುಲ್ ಊಟ ತರಿಸಿದ್ದೀವಿ. ಅನ್ನ, ಸಾಂಬಾರು, ಪಲ್ಯ, ಪೂರಿ, ಪಾಯಸ, ಮಜ್ಜಿಗೆ, ರಸಮ್ ಎಲ್ಲ ಕೊಟ್ಟಿದ್ದಾರೆ. ನಿಮ್ಗೆ ಇವಾಗ ತೋರಿಸ್ತೀನಿ ಬನ್ನಿ. ನೋಡಿ, ಅನ್ನ, ಮೊಸರು, ರಸಮ್ಮು, ಸಾಂಬಾರು, ಪಾಯಸ, ಆಮೇಲೆ ಪಲ್ಯ, ಪೂರಿ. ಈ ಕಡೆ ಉದ್ದಿನ ವಡೆ, ಉದ್ದಿನ ವಡೆಗೆ ಚಟ್ನಿ, ಇದಕ್ಕೇನು ಸಾಂಬಾರು ಕೊಟ್ಟಿದ್ದಾರೆ. ಇವಾಗ ಊಟ ಮಾಡಬೇಕು. ಆಮೇಲೆ ಹಪ್ಳನೂ ಕೊಟ್ಟಿದ್ದಾರೆ. ಇವಾಗ ಊಟ ತಿನ್ನಬೇಕು. ಮಕ್ಕಳು ಆಲ್ರೆಡಿ ಊಟ ಮಾಡಿದ್ರು, ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ಇವಾಗ ಈ ಊಟ ಮಾಡಿ ಇವತ್ತಿನ ಡೇ, ಇವಾಗ ಟೈಮ್ ಬಂದು ಏಳು ಗಂಟೆ ಆಗ್ತೈತೆ. ಇವಾಗ ಊಟ ಮಾಡಿದ್ರೆ ಇವತ್ತೇನು ಅಡುಗೆ ಇಲ್ಲ. ಕೋಸು ತಗೊಂಬಂದಿದ್ದೆ, ಕೋಸು ಬಸ್ಸಾರು ಮಾಡೋಣ ಅಂತ, ಆಮೇಲೆ ಬೇಡ ಅಂತ ಹೇಳಿ ಆಚೆಯಿಂದ ಊಟ ತಂದು ಇವಾಗ ಊಟ ತಿಂತಾಯಿದ್ದೀವಿ. ಊಟ ತಿಂದರೆ ಮುಗೀತು. ಇನ್ನು ಕೋಸು ಬಸ್ಸಾರು ನಾಳೆ ಮಾಡ್ತೀನಿ. ಸೌತೆಕಾಯಿನೂ ತಂದಿದ್ದೆ ಕೋಸಂಬರಿ ಮಾಡೋಣ ಅಂತ, ಅದನ್ನು ಇವಾಗ ಮಾಡಲ್ಲ, ನಾಳೆ ಮಾಡ್ತೀನಿ. ನಾಳೆನೂ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ. ನಾಳೆ ಒಂದು ದೇವಸ್ಥಾನಕ್ಕೆ ಹೋಗಬೇಕು. ನಾಳೆ ದೇವಸ್ಥಾನಕ್ಕೆ ಹೋದಾಗ ನಿಮಗೆ ತೋರಿಸ್ತೀನಿ ನಾಳೆ ಏನು ಅಡುಗೆ ಮಾಡ್ತೀನಿ ಅಂತ, ಅದು ಕೂಡ ತೋರಿಸ್ತೀನಿ. ಮಾಡಲಿಲ್ಲ ಅಂದರೆ ಅದು ಕೂಡ ಹೇಳ್ತೀನಿ. ಇವಾಗ ನಾನಿವಾಗ ಊಟ ತಿಂತೀನಿ. ಶ್ರೀ ಮಂಜುನಾಥ ಏನು ಚಿಂಟು, ಶ್ರೀ ಮಂಜುನಾಥ ಗ್ರ್ಯಾಂಡಿಂದ ತಂದಿರೋದು ಊಟ ಇವತ್ತು. ಮಧ್ಯಾಹ್ನ ನಾಲ್ಕು ಗಂಟೆಗೆ ತಂದಿದ್ದು. ಆವಾಗಲೇ ನೋಡಿದ್ರಲ್ಲ ನೀವು, ಸ್ವಲ್ಪ ತಿಂಡಿ ಎಲ್ಲ ತಿಂದ್ವಿ, ಹಸ್ವಾತ ಇರಲಿಲ್ಲ, ಅದಕ್ಕೆ ಇವಾಗ ತಿಂತಾ ಇದ್ದೀನಿ ನಾನು. ಮಕ್ಕಳೆಲ್ಲ ಆವಾಗಲೇ ತಿಂದರು, ನಾನು ಇವಾಗ ತಿಂತಾ ಇದ್ದೀನಿ. ನಾಳೆ ದೇವಸ್ಥಾನಕ್ಕೆ ಹೋಗಬೇಕು. ಒಂದು ದೇವಸ್ಥಾನದಲ್ಲಿ ಪೂಜೆ ಇದೆ, ಶಿವನ ದೇವಸ್ಥಾನದಲ್ಲಿ. ಅಲ್ಲಿಗೆ ಹೋದಾಗ ನಾಳೆ ತೋರಿಸ್ತೀನಿ. ಅದು ಹಾವು ಎಣ್ಣೆ ಆಟಕ್ಕೆ ತಗೊಂಬ ಚಿಂಟು. ನಿನ್ನೆ ಅಂತೂ ಫುಲ್ಲು ಬೇಜಾರಾಗ್ತಾಯಿತ್ತು ಫ್ರೆಂಡ್ಸ್. ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು ನೆಟ್ಟೇ ಖಾಲಿ ಆಗೋಯ್ತು. ಕೇಬಲ್ ಬೇರೆ ಬರ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಆಗಿದೆ. ಟಿ ವಿ ಕೂಡ ನೋಡೋಕ್ಕಾಗ್ತಾ ಇಲ್ಲ, ಫೋನಲ್ಲೂ ಏನೂ ನೋಡೋಕ್ಕಾಗ್ತಾ ಇಲ್ಲ. ವಿಡಿಯೋ ಹಾಕಿದ್ರೆ, ಒಂದು ವಿಡಿಯೋ ಹಾಕಿದ್ರೆ ಏನಾದರೂ ನೋಡ್ಬೋದು. ನೆನ್ನೆ ಎರಡು ವಿಡಿಯೋ ಹಾಕ್ಬಿಟ್ಟೆ. ರೀಲ್ಸ್ ಎಲ್ಲ ಮಾಡ್ತೀನಲ್ಲ, ಎಲ್ಲ ನೆಟ್ ಖಾಲಿ ಆಯಿತು, ಏನೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಬೇಜಾರಾಗ್ತಾಯಿತ್ತು, ಟಿ ವಿನೂ ಇಲ್ಲ ನೋಡೋಕ್ಕೆ, ಏನು ಮಾಡೋದಂತ. ಅದಕ್ಕೆ ಹೋಗಿ ಹಾವು ಏಣಿ ಆಟ ಆಡೋದು ತಗೊಂಡು ಬಂದೆ ನೋಡಿ. ಇದಾದರೂ ಆಡಿದ್ರೆ ಟೈಮ್ ಪಾಸ್ ಆಗುತ್ತೆ ಅಂತ ಹಾವು ಏಣಿ ಆಟ ಆಡೋದು ತರೋಣ ಅಂತ ಹೇಳ್ಬಿಟ್ಟು ಹಾವು ಏಣಿ ಆಟ ಆಡೋದು ತಗೊಂಬಂದೆ. ಇದರಲ್ಲಿ ಎರಡು ಗೇಮ್ ಇದೆ, ಲೋಡೋನು ಇದೆ.
ಲೋಡೋ
ಎರಡು ಗೇಮ್ ಇದೆ. ಇದು ತಗೊಂಡ್ ಬಂದು ಆಡ್ಬಿಟ್ಟು ಎಲ್ಲ ಬರೀ ಸೋತಿರೋದೆ ಫ್ರೆಂಡ್ಸ್. ನಾನು ಎಲ್ಲ ಸೋತಿರೋದೆ, ಬರೀ ನನ್ನ ಮಗಳು ಗೆದ್ದಿರೋದೆ ಇದರಲ್ಲಿ. ನಾನು ಗೆಲ್ಲಕ್ಕೆ ಆತಾ ಇಲ್ಲ ಹಾವು ಏಣಿ ಆಟದಲ್ಲಿ. ಅದಕ್ಕೆ ಇವತ್ತು ಊಟ ಮಾಡಿಬಿಟ್ಟು ಇವಾಗ ಆಡ್ತೀನಿ, ನೀವು ನೋಡಿ ಗೆಲ್ತೀನ ಇಲ್ವಾ ಅಂತ ನೋಡಿ. ಎಷ್ಟೊಂದು ಸತಿ ಆಡ್ಬಿಟ್ಟಿದ್ದೀನಿ, ಗೆಲ್ಲಕ್ಕೆ ಆತಾ ಇಲ್ಲ. ಹಾವು ಕಚ್ಚಿ ಕಚ್ಚಿ ಕಳಿಸ್ತಾನೆ ಐತೆ. ಅದಕ್ಕೆ ಇವಾಗ ಆಡ್ಬಿಟ್ಟು ಯಾರು ಗೆಲ್ತಾರೆ ಅಂತ ನೋಡೋಣ, ಆಯ್ತಾ? ಬನ್ನಿ, ನಾನು ಇವಾಗ ಬೇಗ ಬೇಗ ಊಟ ಮಾಡಿ ಆಮೇಲೆ ಆಟ ಆಡೋವಾಗ ಸಿಗ್ತೀನಿ. ನೋಡಿ, ಇವಾಗ ಹಾವು ಏಣಿ ಆಟ ಆಡಕ್ ಬಂದಿದೀವಿ.
ನಾನು
ನಾನು ನನ್ನ ಮಗಳು
ನಾನು
ಇಬ್ಬರೇ ಆಡ್ತಾ ಇದ್ರೆ ನನ್ನ ಮಗ ನಾನು ಅಂತ ಬಂದವನೇ.
ಹಾಂ ಹೌದು.
ಇವಾಗ ಮೂರ್ ಜನ ಆಡ್ತೀವಿ, ಯಾರು ಗೆಲ್ತಾರೆ ನೋಡೋಣ.
ಗ್ರೀನ್.
ನಂದು
ರೆಡ್ಡು ಒಂದು ಬ್ಲೂ
ನಂದು ರೆಡ್ಡು,
ಗ್ರೀನ್
ಗ್ರೀನ್ ಯಾರ್ದು?
ಅವಂದು
ಬ್ಲೂ ನನ್ನ ಮಗಳದು, ರೆಡ್ ನಂದು, ಗ್ರೀನ್ ನನ್ನ ಮಗಂದು. ಮೂರು ಜನ ಆಡ್ತಾ ಇದೀವಿ.
ಹಂಗಂದ್ರೆ
ಯಾರು ಫಸ್ಟ್ ವಿನ್ ಆಗ್ತಾರೆ ಅಂತ ನೋಡೋಣ ಇವಾಗ.
ಫಸ್ಟ್ ನಾನೇ.
ಇಲ್ಲಿಗಾಕೆ
ಒಂದು ಎರಡು
ಇವಾಗ ಯಾರು ಗೆಲ್ತಾರೆ ನೋಡ್ಬೇಕು. ಫಸ್ಟ್ ಫಸ್ಟ್ ಯಾರು ವಿನ್ನರ್? ಫಸ್ಟ್ ವಿನ್ನರು, ಆಮೇಲೆ ರನ್ನರು, ಆಮೇಲೆ ಪಾಪರ್.
ಹಾಂ, one two three four five six.
ಏ ಯಾಮಾರ್ಸ್ಬಿಟ್ಟು ಹೋಗ್ಬೇಡ.
ಅವಳನ್ನ ನೋಡ್ಕೊ ಫಸ್ಟು, ನನ್ನಲ್ಲ.
ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ವ್ಲಾಗ್ಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೋ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ನನ್ನ ಮಕ್ಕಳು ಆಡ್ತಾಯಿದ್ದೀವಿ, ಜಗಳ ಆಡಿಕೊಂಡು ಎಲ್ಲ ಆಡ್ತಾಯಿದ್ದೀವಿ. ನೋಡಿ ಹೇಗೆ ಆಡ್ತಾಯಿದ್ದೀವಿ ನಾವಂತ. ಮತ್ತು ಲಾಸ್ಟಲ್ಲಿ ನಾನು ಹೊಸದೊಂದು ನೈಟಿ ತಗೊಂಡೆ, ಅದ್ರ ಕ್ಲಿಪ್ಪಿಂಗ್ ಕೂಡ ಇರುತ್ತೆ, ಅದು ಕೂಡ ನೋಡಿ. ಹಬ್ಬಕ್ಕೆ ಹೊಸ ನೈಟಿ ತಗೊಂಡಿದ್ದೀನಿ ನಾನು.
ಹೋಗ್.
ನಾನೇ ವಿನ್
ಎದ್ದು ಹೋಗು. ಇವನೇ ವಿನ್ ಆದ ಫ್ರೆಂಡ್ಸ್.
ನೋಡು, ವಿನ್ ಆದ್ರೆ ಮಾತ್ರ ಏನೋ ಎದ್ದೋಗು ಅನ್ನೋದು.
ಕತ್ತೆ ಕಿರ್ಬ ಇವನೇ, ಇವನೇ ಕತ್ತೆ ಕಿರ್ಬ ವಿನ್ ಆಗೋನು. ಇವಾಗ ನೆಕ್ಸ್ಟ್ ರನ್ನರ್ ಯಾರಾಗ್ತಾರೆ ಅಂತ ನೋಡ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಅಪ್ಪಾ, ನಾನೇ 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 ವಿನ್ನು.
ಇನ್ನ ಒಂದು ಬಿದ್ರೆ ವಿನ್ ಆಗ್ತೀಯ.
ಒಂದು, ಎರಡು, ನಾನೇ ನಾನೇ ಸೆಕೆಂಡ್, ನಾನೇ ರನ್ನರ್.
ಒಂದು ಬಿದ್ದರೆ
ಒಂದು ಬೇಕು ಫ್ರೆಂಡ್ಸ್. ಎಷ್ಟು ನಿಮಿಷ ಆಯ್ತು?
ಐದು.
ಎಸ್, ನಾನೇ ವಿನ್ನರು. ಇವನು ವಿನ್ನರು, ನಾನು ರನ್ನರು, ಇವಳು ಪಾಪರು. ಅಪ್ಪಡು.
ನೋಡಿದ್ರಲ್ಲ ಹಾವು ಏಣಿ ಆಟದಲ್ಲಿ ಹೇಗೆ ನಾವು ಆಡಿದ್ವಿ, ಹೇಗೆ ವಿನ್ನರ್ ರನ್ನರ್ ಯಾರ್ಯಾರು ಆದ್ವಿ ಅಂತ. ಇವಾಗ ಮುಗಿಸ್ಕೊಂಡು ಇಲ್ಲಿ ನೈಟಿ ತಗೊಳಕ್ಕೆ ಬಂದಿದ್ದೀನಿ. ಇದು ಗೊತ್ತಿರೋರ ಅಂಗಡಿ. ಇಲ್ಲಿ ನೈಟಿ ನೋಡ್ತಾ ಇದ್ದೀನಿ. ನಾನು ಜಾಸ್ತಿ ನೈಟಿ ಹಾಕ್ಕೊಳ್ಳಲ್ಲ, ಆದರೆ ಸ್ನಾನ ಮಾಡಿಕೊಂಡಾಗ ನೈಟಿ ಬೇಕಾಗುತ್ತೆ. ಅದಕ್ಕೆ ಒಂದು ಗ್ರೀನ್ ಕಲರ್ ನೈಟಿ ಇತ್ತು, ಅದು ತುಂಬ ಹಳೇದಾಯಿತು. ಅದಕ್ಕೆ ಇವಾಗ ಒಂದು ನೈಟಿ ತಗೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡಿಲ್ಲ, ಪ್ಲೀಸ್ ಸಪೋರ್ಟ್.